ಹೊಸದಾಗಿ ಕಮಿಟಿ ಆಗಿದೆ, ಎಲ್ಲರೂ ಕೂಡ ಸೇರಿ ರೈತರಿಗೆ ಒಂದು ನ್ಯಾಯ ಒದಗಿಸ್ಕೊಳ್ಳೋಣ.
ಹ್ಞೂ,
ಮಂಜಣ್ಣ ಎಲ್ಲರೂ ಕೂಡ ಕಳಕಳಿ ಇರತಕ್ಕಂಥವ್ರೆ ಸದಸ್ಯರಾಗಿ ಬಂದಿದ್ದಾರೆ.
ಸರಿ ಸರ್,
ಎಲ್ಲರಿಗೂ ಕೂಡ ಸಮಿತಿಗೆ ಸ್ವಾಗತ ಹೇಳ್ತಾ ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕವಾಗಿ ನಾವು ಸಾರ್ವಜನಿಕರಿಗೆ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಈ ಸಮಿತಿನ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ.
ಖಂಡಿತ ಖಂಡಿತ ಸರ್. ಕೆಲಸ ಮಾಡೋದು.
ಎಷ್ಟೊತ್ತರ ಆಗಲಿ, ಒಟ್ಟಿನಲ್ಲಿ ನಾವು ಹಿಂದೆ ನಮಗೆ ನಿದರ್ಶನ ಇದೆ, ರಾತ್ರಿ 2 ಗಂಟೆವರೆಗೂ ಇಲ್ಲೇ ಕೂತ್ಕೊಂಡು ಇಲ್ಲೇ ಊಟ ತಿಂಡಿ ಮಾಡಿಕೊಂಡು ಮಂಜೂರು ಮಾಡಿದಂಥ ನಿದರ್ಶನಗಳು ನಮ್ಮ ಆರ್ಐಗಳು VAಗಳಿಗೆ ಗೊತ್ತಿದೆ.
ಹೌದೌದು.
ಆ ಥರ ಕೂತ್ಕೊಂಡು ಕೆಲಸ ಮಾಡಿದ್ವಿ. ಬಟ್ ಈಗಲೂ ಅಷ್ಟೇ, ಒಂದು ಈಗ ಇನ್ನೂ ಒಂಥರ ಪಾಲಿಸಿ ಚೇಂಜ್ ಮಾಡಿದ್ದಾರೆ. ಈ ಮಿನಿಸ್ಟ್ರು ಬಂದಮೇಲೆ ಕೆಲವು ಇನ್ನು ಮುಂದೆ ಸಮಸ್ಯೆ ಬರದ ರೀತಿಯಲ್ಲಿ ಆಗಬೇಕು ಅನ್ನೋದು.
ಹ್ಞೂ,
ಒಂದೇನಾಗಿತ್ತು, ಆವಾಗ 90ರಲ್ಲಿ ಮಂಜೂರು ಮಾಡಿಸ್ಕೊಂಡಿದ್ರೆ ಇನ್ನೂ ಕೂಡ ಪಾಣಿಯವ್ರ ಹೆಸ್ರಿಗೆ ಬಂದಿಲ್ಲ, ಖಾತೆ ಆಗಿಲ್ಲ ಅಂಥವೆಲ್ಲ ಇದ್ದಾವೆ.
ಹೌದು.
ಈಗ ಆಗಾಗಲ್ಲ. ಈಗಿನ ಒಂದು ಕಾನೂನು ನಡಿನಲ್ಲಿ ಮಂಜೂರು ಮಾಡಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ದುರಸ್ತಾಗಿ ಖಾತೆ ಅವರ ಹೆಸರು ಬದಲಾವಣೆ ಆಗೋದ್ರ ನಿಟ್ಟಿನಲ್ಲಿ ಎಲ್ಲ ಒಂದು ಪ್ರೊಸೀಜರ್ಸ್ನು ಕೂಡ ಈಗ ಅನುಸರಿಸ್ತಕ್ಕಂಥ ವಿಧಾನಗಳನ್ನ ಈ ಸತಿ ಅಳವಡಿಸ್ಕೊಂಡಿದ್ದಾರೆ. ಅದು
ನಮ್ಮ ಏನು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬಗರ್ ಹುಕುಂ ಸಕ್ರಮೀಕರಣ ಸಮಿತಿಯನ್ನು ರಚಿಸಿ ಸರ್ಕಾರದಿಂದ ಆದೇಶ ಆಗಿರುತ್ತದೆ. ಈ ಪ್ರಯುಕ್ತ ಈ ದಿನ ನಾವು ನಮ್ಮ ತಾಲೂಕಿನ ಪ್ರಥಮ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಮಾನ್ಯ ಶಾಸಕರು ಅಧ್ಯಕ್ಷರಾಗಿರುತ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಇನ್ನು ಮುಂದಿನ ಸಭೆಯು ಸಹ ಸರ್ ಇರಲಿ ಸರ್, ಫಸ್ಟ್ ಇರಲಿ ಸರ್,
ಎಲ್ಲ ಇಲ್ಲ, ನಮಗೆ ಬೇಡ, ಅವ್ರಿಗೆ ಮಾಡಿ ಮೇಡಮ್. ನಮ್ಗೆ
ಎಲ್ಲರ ಪರವಾಗಿ
ಬರ
ಈ ಸಭೆಯ ಶ್ರೀ KP ಮಂಜುನಾಥ್ರವರು, ಕಿಲಾರ್ದಳ್ಳಿ, ಶಿರಾ ತಾಲೂಕು, ಇವ್ರಿಗೂ ಸಹ ನಾವು ಎಲ್ಲರ ಪರವಾಗಿ ನಮ್ಮ ತಾಲೂಕು.
ಮುಂದೆಯಿಂದ ಬರಪ್ಪ, ಮುಂದೆ ವಜಾ ಮಾಡಕ್ ಕೊಟ್ರು. ಒಂದ್ ಕಾಲದಲ್ಲಿ ಗೋಮಾಳ ವಜಾ, ಈ ಗೋಮಾಳ ಮಾಡಂಗೆ ಇಲ್ಲ, ಸುಪ್ರೀಂ ಕೋರ್ಟ್ ಇದಿದೆ.
ಹಾಂ, ಅದು ನಿಮ್ಮ.
ಇದು LGP 2023ರಂತೆ ಬಾಕಿ ಇರುವ ನಮೂನೆ 50, 53, 57 ಯಾವುದೇ ಅರ್ಜಿಗಳನ್ನ ನಾವು ಆಫ್ಲೈನಲ್ಲಿ ಕೈ ಬರದಲ್ಲಿ ಯಾವುದು ಕ್ಲೋಸ್ ಮಾಡ್ದೇ ಎಲ್ಲ ಆನ್ಲೈನ್ ಮುಖಾಂತರ ಮಾಡಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಈ ಆದೇಶದ ಪ್ರಕಾರ ನಾವು ಯಾವುದೇ ಅರ್ಜಿನ ಫಸ್ಟು eKYC ಮಾಡಬೇಕು. ಅರ್ಜಿದಾರ eKYC mobile ಗ್ರಾಮ ಲೆಕ್ಕಾಧಿಕಾರಿಗಳಿಗೆಲ್ಲ ಆ್ಯಪ್ ಬಿಟ್ಟಿದ್ದಾರೆ ಬಗರ್ಹುಕುಂ ಅರ್ಜಿ ಕ್ಲಿಯರ್ ಮಾಡೋಕ್ಕೆ. ಪ್ರತಿ ಒಂದು ಅರ್ಜಿಗೂ ಸಹ ಒಂದೊಂದು ಅರ್ಜಿ ತಗೊಂಡು eKYC Aadhaar card OTP ತಗೊಂಡು eKYC ಮಾಡಿ ನಂತರನೇ ಕ್ರಮ ವಹಿಸಬೇಕು. ಇಲ್ಲಾಂದರೆ ಅವ್ರು ಕ್ರಮ ವಹಿಸೋಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟು VA app ಮುಖಾಂತರನೇ VA ಹೋಗಿ ಒಂದೊಂದೇ ಅರ್ಜಿದಾರರು ಅವ್ರು ಉಳುಮೆ ಮಾಡಿರೋ ಜಾಗನ ಜಿಯೋ ಫೆನ್ಸಿಂಗ್ ಮಾಡಬೇಕು. ಮೊಬೈಲ್ ಆ್ಯಪ್ ಮುಖಾಂತರ ಅವ್ರು ಯಾವ್ಯಾವ ಜಾಗ ಇದೆ ಗಡಿ ಗುರುತಿಸಬೇಕು. ಗಡಿ ಗುರುತಿಸಿದ ಮೇಲೆ ನೆಕ್ಸ್ಟು ಸರ್ವೇಯರು RI ಅವರು ಹೋಗಿ ನೆಕ್ಸ್ಟ್ ಆ ಜಾಗದಲ್ಲಿ ಒಂದೆರಡು ಗುಂಟೆ ದಾರಿ ಬಿಟ್ಟು ಅಳತೆ ಮಾಡ್ಕೊಂಡ್ಬರ್ಬೇಕು.
ಎಕರೆಗೆ 2 ಗುಂಟೆ,
ಹಾಂ ಸರ್, 2 ಗುಂಟೆ.
ಎಕರೆಗೆ 2 ಗುಂಟೆನೋ ಫುಲ್ ಅವ್ರಿಗೆ ಕೊಟ್ಟಿದ್ದ ಎಕ್ಸ್ಟೆಂಟ್ ಅಲ್ಲ.
ಅಂದರೆ ಅವ್ರ ಜಾಗದಲ್ಲಿ ಮಿನಿಮಮ್ 2 ಗುಂಟೆ sir.
ಅಲ್ಲ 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 ಅಲ್ಲ, ಈಗ no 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 ಇಲ್ಲ ಮೇಡಮ್, ನಾವು ಎಷ್ಟೇ ಮಂಜೂರು ಮಾಡಿಕೊಟ್ರು 2 ಕುಂಟೆ ಎಕರೆಗೆ ರಿಲೀಸ್ ಇಡಬೇಕು ಅನ್ನೋದು, ದಾರಿಗೆ ಇಡಬೇಕು ಅನ್ನೋದು ಮೊದಲಿಂದ ಇದೆ ಕಾನೂನು.
ರಸ್ತೆ ಇದ್ರೆ ಏನು ಬೇಡ, ರಸ್ತೆ ಇಲ್ದಿದ್ರೆ
ಈಗ ಏನಾದ್ರು ಚೇಂಜ್ ಆಗಿದೆಯಾ ಹೇಳೋದು?
ಸರ್. ರಸ್ತೆ ಆಲ್ರೆಡಿ ಕನೆಕ್ಟಿವಿಟಿ ಇದ್ದರೆ, ರೋಡ್ ಸೈಡ್ ಇದ್ದರೆ ನಮಗೇನು ರಸ್ತೆ ಅವಶ್ಯಕತೆ ಇರೋದಿಲ್ಲ.
ಅಲ್ಲ ಮೇಡಮ್, ಈಗ ಒಬ್ರದ್ದು ಇಲ್ಲಿ ಮಂಜೂರು ಮಾಡ್ತೀವಿ, ಹಿಂದೆ ಒಬ್ಬ ಇರ್ತಾನೆ, ಅವನಿಗೆ ದಾರಿ ಬೇಕೇ ಬೇಕಲ್ಲ. ನಾಳೆ ಅವ್ರು ಕಿತ್ತಾಡ್ಕೊಂಡು ನಿಮ್ಮ ಹತ್ರ ಬರ್ತಾರೆ, ಅದಾಗಬಾರ್ದಲ್ಲ. ಅದಕ್ಕೆ ಎಲ್ಲ ಎಕರೆಗೂ, ಎಲ್ಲ ಒಂದು ಎಕರೆಗೂ 2 ಗುಂಟೆ ಅಂತ ಮೊದಲಿಂದ ಇತ್ತು.
ಅದೆಲ್ಲ ಆದರೆ ರಸ್ತೆ ಇಡಲಿ
ಬದಲಾವಣೆ ಆಗಿದೆಯಾ ಅಂತ ಕೇಳ್ತಾ ಇದ್ದೀನಿ.
ಹಂಗೇನೆ ಇಲ್ಲ ಇಲ್ಲ ಇಲ್ಲ, ಹಂಗೆ ಹಂಗೆ 2
ಬದಲಾವಣೆ ಬದಲಾವಣೆ ಆಗಿಲ್ಲ ಸರ್.
ಹಾಂ,
ಗುಂಟೆ 2
ಬಂಡಿ ದಾರಿ ಇದ್ರೆ ಅದೇ ಸರ್ ಮಾಮೂಲು.
ಅಲ್ಲ, ನೀನು ಎಕ್ಸ್ಟೆಂಟ್ಗೆ ಹೇಳ್ದೋ ಇಲ್ಲ ಎಕರೆಗೆ ಹೇಳ್ದೋ ನೋಡ್ದ ಅಂತ.
ಅಲ್ಲ, ಪ್ರತಿ ಸಾಗುವಳಿ ಚೀಟಿಗೆ 2 ಕೋಟಿ ಮಾಡ್ತಾರೆ. ಪ್ರತಿ ಸಾಗುವಳಿ ಚೀಟಿ.
ಆ ಥರ
ಎಕರೆ ಏನು ಲೆಕ್ಕಕ್ಕೆ ಬರಲ್ಲ ಸರ್. ಮತ್ತು ನಮಗೆ ಎಷ್ಟು ರಸ್ತೆ ಬೇಕೋ ಅಷ್ಟು ಬಿಡಿಸ್ಕೋಬೋದು, ಇಷ್ಟೇ ಅಂತ ಏನು ಇಲ್ಲ.
ಇಲ್ಲ ಮೇಡಮ್, ಅದು
ಸಂಪರ್ಕ ರಸ್ತೆ ಎಷ್ಟು ಹೇಳ್ತಾರೆ, ಗುಂಟೆ ಅಂತ ಏನು ಹೇಳ್ತಾರೆ, ಸಂಪರ್ಕ ರಸ್ತೆ ಅಂತ ಹೇಳ್ತಾರೆ ಸರ್.
ಸಂಪರ್ಕ ರಸ್ತೆ ಎಷ್ಟಾದರೂ ಬಿಡಿಸ್ಕೋಬೋದು ಸರ್ ನಾವು.
ಈ ಥರ ಗುರುತಿಸಿದ ಮೇಲೆ ತೀರ್ಮಾನಕ್ಕೆ ಬರುತ್ತೆ. ಕಮಿಟಿಲಿ ಒಂದು 1995ರಿಂದ ಸೆಟಲೈಟ್ ಆಧಾರಿತ ಚಿತ್ರ ಕೊಟ್ಟಿದ್ದಾರೆ. ಆ ಚಿತ್ರ ಆಧಾರ ನೋಡಿ ಅವರು ಉಳುಮೆ ಮಾಡಿದ್ದಾರೆ ಅವಾಗಿಂದ ಅಂತ ಉಳುಮೆ ನೋಡಿ ಕಮಿಟಿ ನೆಕ್ಸ್ಟು ತೀರ್ಮಾನ ತಗೊಳ್ಬೇಕು.
ನೀವು ಸ್ಯಾಟಲೈಟ್ ಆಧಾರಿತ ಅವ್ರಿಗೆ ಸರಿಯಾಗಿ ಹೇಳಲಿಲ್ಲ.
ಸೆಟಲೈಟ್ ಆಧಾರಿತ ಚಿತ್ರ, ಉಪಗ್ರಹ ಆಧಾರಿತ.
ಹಿಂದೆ ನಾವೇನು ಮಾಡ್ತಿದ್ವಿ, ಸ್ಪಾಟಿಗೆ ಹೋದಾಗ ಅವ್ರ ಅನುಭವದಲ್ಲಿದ್ದರೆ ನಾವು ಅವ್ರನ್ನ ಎಲಿಜಿಬಲ್ ಅಂತೇಳಿ ಕನ್ಸಿಡರ್ ಮಾಡ್ತಿದ್ವಿ. ಈಗ ಹಂಗಲ್ಲ, ಕಂಪಲ್ಸರಿಯಾಗಿ ಉಪಗ್ರಹ ಆಧಾರಿತ ಒಂದು ಇಮೇಜ್ ಕಳಿಸ್ತಾರೆ ನಮಗೆ ಆ ಸರ್ವೆ ನಂಬರ್ದು.
ಸ್ಯಾಟಲೈಟ್ಗೆ ಇದನ್ನ ಮಾಡಿ ಡೈರೆಕ್ಟ್ ಅಲ್ಲಿಗೆ
ಅಲ್ಲಿ ಯಾರ್ಯಾರು ಪೊಸಿಷನ್ ಇದ್ದರು 15 ವರ್ಷದ ಹಿಂದೆ, ಈಗ ಎಷ್ಟು ವರ್ಷದ ಕ್ರೈಟೀರಿಯಾ ನಾವು ಇಟ್ಕೊಂಡಿದ್ದೀವಿ. ಫಾರ್ಮ್ 50ಗೆ ಬೇರೆ ಇದೆ, 53ಗೆ ಬೇರೆ ಇದೆ, 57ಗೆ ಬೇರೆ ಇದೆ.
ಈಗ ಉಳುಮೆ ಮಾಡಿದನ ಎಲ್ಲ ಅಲ್ಲೇ ಗೊತ್ತಾಗುತ್ತೆ.
ಅಷ್ಟು ವರ್ಷಗಳ ಹಿಂದೆ ಅವ್ರು ಉಳುಮೆ ಮಾಡ್ತಿದ್ರಾ ಅನ್ನೋದು ಪ್ರೂವ್ ಆಗಬೇಕು.
ಆ ಥರ
ಮತ್ತು ಮಧ್ಯದಲ್ಲಿ ಎಲ್ಲಾದರೂ ಗ್ಯಾಪ್ ಆಗಿದೆಯಾ, ಅವ್ರು 3 ವರ್ಷ ಬಿಟ್ಟಿದ್ರೆ ಮತ್ತೆ ಅವ್ರಿಗೆ ಕೊಡೋಕ್ಕೆ ಬರೋದಿಲ್ಲ. ಅದನ್ನೆಲ್ಲನೂ ನಾವು ಇಮೇಜ್ ತೊಗೊಂಡೇನೆ ನಾವು ಕಮಿಟಿಲಿ ಮಂಡಿಸ್ಬೇಕು ಅಂತ ಹೇಳ್ತಾರೆ.
ನೆಕ್ಸ್ಟ್ ಅದು ತೀರ್ಮಾನ ಅಂತ ಮಂಜೂರಿ ತೀರ್ಮಾನ ಆದಮೇಲೆ ನೆಕ್ಸ್ಟ್ ಆಟೋಮೆಟಿಕ್ ಅದು ಆನ್ಲೈನ್ ಮುಖಾಂತರ ರೈತರಿಗೆ ಚಲನ್ ಕಟ್ಟ ಹೋಗುತ್ತೆ. ಅವ್ರ ಆನ್ಲೈನ್ ಮುಖಾಂತರ ಚಲನ್ ಎಲ್ಲ ಕಟ್ಟಿದ ಮೇಲೆ ಆಟೋಮೆಟಿಕ್ ಡಿಜಿಟಲ್ ಸೈನ್ ಆಗಿರೋ ಸಾಗುವಳಿ ಚೀಟಿನೇ ಬರೋ ಥರ ವ್ಯವಸ್ಥೆ ಮಾಡಿದ್ದಾರೆ. ನೆಕ್ಸ್ಟ್ ಡಿಜಿಟಲ್ ಸೈನ್ ಸಾಗುವಳಿ ಚೀಟಿ ಎಲ್ಲ ಪಡೆದಾದ್ಮೇಲೆ ನೆಕ್ಸ್ಟ್ ಆಟೋಮೆಟಿಕ್ ದುರಸ್ತಿಯಾಗಿ ಆಟೋಮೆಟಿಕ್ ಪಾಣಿ ಅಡ್ಡೀಕರಣ ಆಗಿ ಸಪ್ರೇಟ್ ಸರ್ವೆ ನಂಬರ್ ಆಗೋ ಥರ ಮಾಡಿದ್ದಾರೆ, ಖಾತೆ ಆಗೋ ಥರ ಮಾಡಿದ್ದಾರೆ.
ಖಾತೆ ಎಷ್ಟೆಷ್ಟು ದಿವಸ ಪ್ರೋಸೆಸ್ ಇದೆಯಾ ಅದೇನಾದ್ರು
ಹಂಗೆ ಮಾಡಿ
ಆ ಥರ ಇಲ್ಲ ಸರ್. ಈಗ ಕಮಿಟಿ ಆದಾಗ ನೀವು ಬಯೋಮೆಟ್ರಿಕ್ ಕೊಡಬೇಕು, ನೀವು ಅಟೆಂಡೆನ್ಸು.
ಏನು ಮಂಜೂರಾದ? ಈಗ ಮೊದಲಿಂದ ಏನು ಮಾಡ್ತಿದ್ವಿ ಮೇಡಮ್, ಒಂದು ಮೀಟಿಂಗ್ ಆಯಿತು, ನೆಕ್ಸ್ಟ್ ಮಾಡೋಕ್ಕೆ ಸೆಕೆಂಡ್ ಮೀಟಿಂಗ್, ಅದೇ ಸೆಕೆಂಡ್ ಮೀಟಿಂಗ್ ಆಗಬೇಕು.
ಇಲ್ಲೆಲ್ಲೂ ಮೆನ್ಷನ್ ಮಾಡಿಲ್ಲ ಸರ್ ಅದು ಆ್ಯಪಲ್ಲಿ.
ಅದನ್ನೊಂದು ಸ್ವಲ್ಪ ಸ್ಪಷ್ಟೀಕರಣ ಕೊಡ್ಬೇಕು ನೀವೇ.
ಆ್ಯಕ್ಚುಲಿ ಬಿಟ್ಟಿಲ್ಲ ಸರ್ ಅದರಲ್ಲಿ ಆ್ಯಪ್ ಇನ್ನೂ ಎನೇಬಲ್ ಮಾಡಿಲ್ಲ.
ಈಗ ಒಂದೇ ಮೀಟಿಂಗಲ್ಲೇ ಮಂಜೂರು ಮಾಡ್ಬೋದಾ ಇಲ್ಲ ನೀವು
ಈಗ ಇವ್ರು ಹೇಳೋ ಪ್ರಕಾರ ಒಂದು ಮೀಟಿಂಗ್ ತಗೋತಾರೆ,
ಹಳೆ ಪ್ರೊಸೀಜರ್ ಸೇಮ್ ಸರ್, ಎಲ್ಲವೂ ಆನ್ಲೈನ್ ಹಳೆ ಪ್ರೊಸೀಜರ್ ಸೇಮ್ ಇದೆ ಸರ್.
ಹ್ಞೂ
ಹಾಂ, ಎರಡು
2 ಮೀಟಿಂಗಿಂದ ಹೇಳ್ತೀರ.
ಈಗ ನಮ್ಮದು ಒಂದು
ಮೀಟಿಂಗ್.
ಸ್ಥಿರೀಕರಣ ಇದೆಯಾ?
ಮೀಟಿಂಗಲ್ಲಿ ಮಂಜೂರು ಮಾಡ್ತಾ ಇದ್ವಿ, ನೆಕ್ಸ್ಟ್ ಸ್ಥಿರೀಕರಣಕ್ಕೆ ಒಂದು ತಿಂಗಳಿಗೆ ಇಡ್ತಾ ಇದ್ವಿ, ಒಂದು ತಿಂಗಳಿಗೆ ಇಡ್ತಾ ಇದ್ವಿ.
ಸ್ಥಿರೀಕರಣದ ಇದೆಯಾ? ನೀವು ಹಾಗಾದ್ರೆ ಸ್ಕಿಪ್ ಮಾಡಿದ್ರಿ.
ಆ ಥರ ಇದೆ ಇಲ್ಲ ಒಂದೇ ಮೀಟಿಂಗಲ್ಲಿ ಮುಗಿಸ್ಬೋದು?
ಅದೇ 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 ನನಗೂ ಅದೇ ಡೌಟ್.
ಹಿಂದೂ ಖುಷಿ ಬೇಗ ಮಾಡ್ತೀವಿ ಅದೇ ಮೇಡಮ್.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ. ಅಬ್ಜೆಕ್ಟ್ ರೂಢಿದಾರಿ ಇದ್ದಲ್ಲಿ ಅದ್ರ ವಿಸ್ತೀರ್ಣ ಎಷ್ಟಿದೆ ಅಷ್ಟು, ಇಲ್ಲ ಅಂದರೆ ಬಂಡಿದಾರಿ ಗುರುತಿಸಿ ಅಂತ.
20.
ಕಡ್ಡಾಯವಾಗಿ ಬಂಡಿ ರಸ್ತೆಗಾಗಿ 20 ಅಡಿ ಅಗಲದ ಜಮೀನನ್ನು ಅಥವಾ ರೂಢಿದಾರಿ ಇದ್ದಲ್ಲಿ ಅವೆರಡರಲ್ಲಿ ಯಾವ ವಿಸ್ತೀರ್ಣ ಹೆಚ್ಚಿರುತ್ತೋ ಅಷ್ಟನ್ನು ರಸ್ತೆಗಾಗಿ ಬಿಡಿಸಿ ಅಂತ ಹೇಳ್ತಾರೆ. ವಿಸ್ತೀರ್ಣ ಎಲ್ಲೂ ಕೊಟ್ಟಿಲ್ಲ.
ಕಂಪಲ್ಸರಿ 20 ಅಡಿ ಇರಂಗೆ ಇದನ್ನ ಮಾಡ್ಬೇಕು. ಸರ್ವೇಯರ್ ಬಂದಿಲ್ವಾ? ಉದಾಹರಣೆಗೆ ಒಂದೊಂದು ಹೋಬಳಿದು ಒಂದೊಂದು ಸರ್ವೆ ನಂಬರ್ ತೊಗೊಂಡು ಆ ಸರ್ವೆ ನಂಬರ್ಲಿ ಎಷ್ಟು ಜಾಗ ಇದೆ, ಎಷ್ಟು ಜಾಗ ಇದೆ, ಎಷ್ಟು ಜಾಗದಲ್ಲಿ ಎಷ್ಟು ಜನ ಅರ್ಜಿದಾರರಿದ್ದಾರೆ, ಅಷ್ಟು ಜನದ್ದನ್ನು ಎಲಿಜಿಬಲ್ ಯಾರು ಮಂಜೂರು ಮಾಡೋಣ, ಎಲಿಜಿಬಲ್ ಅಲ್ದವ್ರನ್ನ ಇದನ್ನು ಮಾಡೋಣ, ಆ ಥರ ಸಿಸ್ಟಮ್ ಮಾಡೋಣ.
ಯಾರು ಬರ್ತಾರೆ ಪ್ರೊಸೀಡಿಂಗ್ ಮಾಡ್ತಾರೆ?
ಆವಾಗ ಏನಾಗುತ್ತೆ, ಯಾರ ಬಗ್ಗೆನೂ ಕೂಡ ಇಲ್ಲಿ ಅನುಮಾನಗಳು ಹುಟ್ಟಲ್ಲ. ಇಲ್ಲ ಸರ್ವೇರ್ ಹೋಗಿ ಒಬ್ಬಂದು ಯಾರ್ದೋ ಅಳ್ಕೊಂಬಂದರು, VARI ಹೋಗಿ ಒಬ್ರದ್ದು ಮಾತ್ರ ತೋರಿಸ್ಕೊಂಬಂದರು, ಅದು ಆಗೋದು ಬೇಡ. ಒಂದು ಸರ್ವೆ ನಂಬರ್ ತೊಗೊಂಡ್ರೆ ಏನು ಮೇಡಮ್, ಆ ಸರ್ವೆ ನಂಬರ್ಲಿ ಎಷ್ಟು ಜಾಗ ಇದೆ ಫಸ್ಟು ಎಕ್ಸ್ಟೆಂಟ್ 10 ಎಕರೆ ಇದ್ದರೆ 10 ಎಕರೆ, ಅರ್ಜಿದಾರರು ಒಂದು 5 ಜನ ಇದ್ದರೆ ಎಷ್ಟು ಜನ ಅರ್ಜಿದಾರರಿದ್ದಾರೆ, ಅವ್ರು ಎಲಿಜಿಬಲ್ಲ, ಅವ್ರು ಉಳುಮೆ ಮಾಡಿದ್ರೆ ಅವ್ರಿಗೆ ಎಷ್ಟು ಇದಿದೆ ಜಾಗ, ಅಷ್ಟನ್ನು ಸ್ಕೆಚ್ ಪುಟ್ಟರಾಜು ನೀನೇ ಬೇಕೀಗ, ಅಷ್ಟನ್ನು ಮಾಡ್ಕೊಂಬಂದರೆ
ಸರ್ವೇರ್ 3 ಜನನೇನೋ ಹಾಕಿದ್ದೀನಿ ಅಂದ್ರಲ್ಲ, ಬರಕ್ಕೆ ಹೇಳಿ ಎಲ್ಲರಿಗೂ, ಅವ್ರಿಗೂ ಬರಕ್ಕೆ ಹೇಳಿ.
ಪರ್ಮನೆಂಟಾಗಿ 3 ಜನ ಸರ್ವೇರ್ನ ಇದಕ್ಕೆ ಹಾಕಿ ಅಂತ ಮೊನ್ನೆ ಇವ್ರಿಗೆ ಹೇಳಿ, ತಾಲೂಕು ಇವ್ರಿಗೆ ಮೊನ್ನೆ ಹೇಳಿ, ಮೊನ್ನೆ ಲಾಸ್ಟ್ ಸೋಮವಾರ ಹೇಳಾಗಿದೆ. ಪರ್ಮನೆಂಟಾಗಿ ಅವರು ಇದಕ್ಕೆ ಬಗರ್ಕುಂ ಕಮಿಟಿಗೆ ಇರಲಿ ಅಂತ. ಆ ರೀತಿ ಮಾಡಿದಾಗ ಏನಾಗುತ್ತೆ, ಈಗ ಹೋಬ್ಳಿ ವೈಸ್ ಮೇಡಮ್ ಎಷ್ಟು ಹೋಬ್ಳಿ ಇದೆ, ಹೋಬ್ಳಿಲಿ ನಾವು ಟಾರ್ಗೆಟ್ ಕೊಡೋಣ.
ಒಂದೊಂದು
ಅಲ್ಲ, ಒಂದು ಸರ್ವೆ ನಂಬರ್ ಕೊಡ್ತಿರೋ ಯಾವ್ದಾದ್ರು ಒಂದೊಂದು ಟಾರ್ಗೆಟ್ ಕೊಡೋಣ. ಆ ಟಾರ್ಗೆಟ್ ಅವ್ರು ಕಂಪ್ಲೀಟ್ ಮಾಡ್ಕೊಂಬರ್ಬೇಕು, ಅದರಲ್ಲಿ ಯಾವುದನ್ನು ಬಿಟ್ಟು ಬರಬಾರ್ದು. ಆ ಥರ ಒಂದು ಸಿಸ್ಟಮ್ನ ನೀವು ಸರ್ವೇರ್ಗೆ, ನಿಮ್ಮ VAಗಳಿಗೆ, ಆ ಭಾಗದವ್ರಿಗೆ, RIಗಳಿಗೆ ಹೇಳಿ, ನೀವು DT ಮುಖಾಂತರ ನೀವು ರೆಕಾರ್ಡ್ಸ್ ಇಟ್ಟು, ನೀವು ಮೀಟಿಂಗ್ ಹಿಂದಿನ ದಿವಸ ನೀವು ಅದನ್ನು ಸ್ಕ್ರೂಟ್ನೈಸ್ ಆಗಿರ್ಬೇಕು. ಇಲ್ಲಿ ಬಂದು ಅವ್ನು ಸೈನ್ ಹಾಕಿಲ್ಲ, ಇಲ್ಲ ಅಲ್ಲಲ್ಲ
ಇಲ್ಲ ಸರ್, ಸಭೆಯಲ್ಲಿ ಮಂಡಿಸಿ ಅಂತ ಬರ್ದಿದ್ರೆ ಫೈಲಲ್ಲಿ ಮಾತ್ರ ಮೀಟಿಂಗ್, ಇಲ್ಲ ಅಂದರೆ ಇಲ್ಲ.
ಅಲ್ಲಲ್ಲ, ಒಂದು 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 ಹೇಳ್ತೀನಿ, ನೀವು ಯಾವ ಡೇಟ್ 10 ವಾರಕ್ಕೆ ತೊಗೋತಿರೋ, 10 ದಿವ್ಸಕ್ಕೆ ತೊಗೋತಿರೋ, ಯಾವಾಗಾರ ತೊಗೊಳ್ಳಿ.
ಹ್ಞೂ,
ಇಲ್ಲನ್ನ ಪೂರ ಅವರೆಲ್ಲ ಮಾಡ್ಕೊಂಬಂದಿದ್ನ ಫಸ್ಟು ಸ್ಟೆಪ್ಪು ಸರ್ವೇರ್ ಹೋಗಿ ಅವ್ರದನ್ನೆಲ್ಲ ರಿಪೋರ್ಟ್ ಹಾಕ್ತಕ್ಕಂಥದ್ದು, VAಗಳು ಅವ್ರ ದಾಖಲೆಗಳನ್ನೆಲ್ಲ ವೆರಿಫೈ ಮಾಡಿಕೊಡ್ತಾರೆ. ಅದಾದಮೇಲೆ ಅವ್ರ ಮೇಲೆ ಹೈಯರಾಗಿ RIಗಳು ಅವರು ಇದನ್ನು ಸ್ಕ್ರೂಟ್ನೈಸ್ ಮಾಡಿ ನಿಮಗೆ ತಂದು ನಿಮ್ಮ ಸಿಗ್ನೇಚರ್ ಆದಮೇಲೆ ನೀವು ದಯಮಾಡಿ ಸಭೆಗೆ ಮಂಡಿಸಿದ್ರೆ ನೀಟಾಗಿ ಬಗೆಹರಿತದೆ.
RIಗಳು. ಹಾಂ ಸರ್, ಹೌದು.
ಇಲ್ಲಿ ಬಂದಾಗ ಅವ್ರ ಫೈಲ್ ಹಾಕಿಲ್ಲ, ಇವ್ರು ಹಾಕಿಲ್ಲ, ಗೊಂದಲ ಬೇಡ. ಎಲ್ಲರೂ ಒಂದು ವಿಧಾನ ಅಳವಡಿಸ್ಕೊಂಬೋಣ ನಾವೆಲ್ಲ. VAಗಳು ಎಲ್ಲ ಇರೋದ್ರಿಂದ RIಗಳಿದ್ರೆ ಎಲ್ಲ ಒಂದು ಸ್ಮೂತಾಗಿ ಹೋಗೋ ರೀತಿಯಲ್ಲಿ ಬೇಗ ಬೇಗ ಬಗೆಹರಿಯೋ ನಿಟ್ಟಿನಲ್ಲಿ. ಈಗ ಎಷ್ಟು ಸಾಧ್ಯ ಇದ್ದದ್ದು ಮಂಜೂರು ಆಗಕ್ಕೆ ಸಾಧ್ಯ ಇದ್ದವು ಮಂಜೂರು ಕೊಡೋಣ, ಮಂಜೂರು ಆಗದೇ ಇದ್ದವನ್ನ ಕಾನೂನು ರೀತಿ ಒಳಪಡದೇ ಇದ್ದಂಥವ್ನು ಏನು ಮಾಡೋಕ್ಕೆ ಬರಲ್ಲ, ಅದಕ್ಕೆ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋದು ಬೇಕಾಗಿಲ್ಲ. ಬಟ್ ನಿಷ್ಪಕ್ಷಪಾತವಾಗಿ ಎಲ್ಲರೂ ಕೂಡ ಕೆಲಸ ಮಾಡೋವಂಥದ್ದನ್ನ ಎಲ್ಲರೂ ಒಟ್ಟಾಗಿ ಇದು ಒಂದು ಗ್ರೂಪು ಒಂದು ಯೂನಿಟ್ಟಾಗೇ ಮಾಡಬೇಕು. ಆ ಸಿಸ್ಟಮಲ್ಲಿ ಎಲ್ಲರೂ ಯಾರೂ ಲ್ಯಾಪ್ಸಸ್ ಬೇಡ. ಒಂದಿಬ್ಬರು VAಗಳು ಯಾಕೋ ಒಂದು ಸ್ವಲ್ಪ ಲೇಜಿ ಇದ್ದೀರಾ, ನಾವು ನೋಡ್ದಂಗೆ ಆ್ಯಕ್ಟಿವ್ ಆಗಿದ್ದಾರೆ, ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ಈಗ ಒಳ್ಳೆ ಯಂಗ್ಸ್ಟರ್ಸ್ ಇದ್ದಾರೆ, ಟೀಮ್ ಚೆನ್ನಾಗಿದೆ.
ಎಲ್ಲೋಗಿದ್ದಾರೆ ಪ್ರಕಾಶ್?
ಅಲ್ಲೂ ಬುಕ್ಕಾಪಟ್ಟಣದಲ್ಲಿ ಅಷ್ಟೇ ಉಮೇಶ್, ನೀವು ಎಲ್ಲರನ್ನೂ ಕುಂಡಿಸ್ಕೊಂಡು ನೀಟಾಗಿ ಕುಂಡಿಸ್ಕೊ, 10 ಸರ್ಕಲ್ ಇದ್ದಾವೆ, ಎಲ್ಲ ಸರ್ಕಲ್ನವ್ರನ್ನ ಕುಂಡಿಸ್ಕೊಂಡು ಅಲ್ಲಿ ಒಂದು ನೀನು ಒಂದೊಂದು ಮೀಟಿಂಗ್ ಅಲ್ಲೇ ಮಾಡ್ಬೇಕು. ಮೀಟಿಂಗ್ ಅದು ಅಲ್ಲೇ ಬಂದಾಗ ಅಲ್ಲೇ ಕಮಿಟಿ ಮೆಂಬರ್ಸು ನಾವು ಅಲ್ಲೇ ಬರ್ತೀವಿ. ಅಲ್ಲಿ 10 ಸರ್ಕಲ್ಗೂ ಇಷ್ಟಿಷ್ಟು ಅಂತ ಟಾರ್ಗೆಟ್ ಕೊಟ್ಬಿಡು, ಒಂದೊಂದು ಸರ್ವೆ ನಂಬರ್ ಏನಾದ್ರು ಕೊಟ್ಬಿಟ್ಟು ನಾವು ಮೀಟಿಂಗಲ್ಲಿ ಕೊಡ್ತೀವಿ. ಅದನ್ನು ಇಷ್ಟನೇ ತಾರೀಕು ಅಷ್ಟರೊಳಗೆ ನೀವು ರೆಕಾರ್ಡ್ಸ್ ನೀವೇ ಟೈಮ್ ತೊಗೊಳ್ಳಿ, ಎಷ್ಟೆಷ್ಟು ಒಂದು 50-50 ಅರ್ಜಿನ ಇಲ್ಲ ಇದು ಒಂದೊಂದು ಸರ್ವೆ ನಂಬರು ಏನಾದ್ರು ಒಂದು ಮಾನದಂಡ ಇಟ್ಕೊಂಡು ನಾವು ಪ್ರಾರಂಭ ಮಾಡಿದ್ರೆ ಎಲ್ಲವೂ ಕ್ಲಿಯರ್ ಆಗ್ತವೆ. ಮತ್ತು ಪದೇ ಪದೇ ಜನ ಅಲಿಸ್ಕೊಳ್ಳೋದು ಬೇಡ, ನಾವು ಅವ್ರನ್ನ ಇಲ್ಲಿಗೆ ತರೋದು ಬೇಡ.
ಹೌದು ಹೌದು ಸರ್, ಅಲಸ್ಬೇಡ ಸರ್.
ಮತ್ತು ಇಲ್ಲಿ ಒಂದು ಕಡೆಯಿಂದ
ಹೌದು ಸರ್, ಹಂಗೆ ಮಾಡಿದ್ರೆ.
ಅಂದರೆ ಬೇರೆ ಸರ್ವೆ ನಂಬರ್ನವರು
ಫಿನಿಶ್ ಆಗ್ಬಾರ್ದು.
ಬೇಡ, ಯಾರನ್ನೂ ಮುಟ್ಟೋದೇ ಬೇಡ. ಅದನ್ನ ಮಾಡಿ ಹಂಗೆ ಮಾಡಿದಾಗಲೇ ನಿಮ್ಗೆ ಅನುಮಾನ ಹುಟ್ಟೋದಲ್ಲ. ಯಾರ್ದೋ ಮಧ್ಯದಲ್ಲಿ ನೀವು ಒಬ್ರದ್ದು ಸೈನ್ ಹಾಕಿದ್ರೆ, ಓ ಇಲ್ಲ ಅವ್ರದ್ದು ಮಾಡಿದ್ರು ನಂದು ಮಾಡಿ ಅಂತ ಎಲ್ಲರೂ ಬರ್ತಾರೆ. ಹಂಗೆ ಬೇಡ. ಈ ವರ್ಷ ಈ ಸತಿ ಟಾರ್ಗೆಟು ತೋರಿಸಿ ಒಂದಿದ್ದು ಇದೆಯಾ ಅಲ್ಲಿ ಬುಕ್ಲೆಟ್ ಇದೆ ವಾಸು. ಹಾಂ, ಆ ಥರ ಬುಕ್ ಕೊಡಿ ಕೊಡಿ.